ನಮಸ್ತೆ ಎಲ್ರಿಗೂ ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಕೆ ಪಿ ಎಸ್ ಸಿ ಮತ್ತು ಇತರೆ ನೇಮಕಾತಿ ಪ್ರಾಧಿಕಾರಗಳು ನಡೆಸುವಂಥ ಸ್ಪರ್ಧಾತ್ಮಕ ಪರೀಕ್ಷೆಯ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ನಾನು ಪ್ರಸ್ತುತ ಚರ್ಚೆ ಮಾಡ್ತಾ ಇರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸಿದಂಥ ಒಂದು ಪ್ರಶ್ನೆ ಪತ್ರಿಕೆ. ಎಲ್ರಿಗೂ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? ವಿಡಿಯೋ ಕ್ಲಿಯರ್ ಇದೆಯಾ? ಸ್ಕ್ರೀನ್ ಕರೆಕ್ಟ್ ಆಗಿದೆ ಅಂದರೆ ಒಂದು ಮೆಸೇಜ್ ಮಾಡಿ, ತರಗತಿಯನ್ನು ಆರಂಭ ಮಾಡೋಣ. ಅದಕ್ಕಿಂತ ಮುಂಚೆ ಎಲ್ಲರೂ ಸಂಕಲ್ಪ ಪಥ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅಲ್ಲಿ ಸಾಮಾನ್ಯ ಕನ್ನಡ ಬ್ಯಾಚ್ ಕೋರ್ಸ್ಗಳಿದೆ, ಎಲ್ಲ ಬ್ಯಾಚ್ ಕೋರ್ಸ್ಗಳು ಇದೆ. ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ ಮತ್ತು ಜಿ ಕೆ ಮತ್ತು assistant professor, K SET, NET ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಬ್ಯಾಚ್ ಕೋರ್ಸ್ ಇದೆ. ಪ್ರಶ್ನೆ ಹನ್ನೊಂದು, ಈ ಕೆಳಗೆ ಅಡಿಗೆರೆ ಎಳೆದ ಪದದ ಸರಿಯಾದ ರೂಪವನ್ನು ಗುರುತಿಸಿ ಅಂತ ಪ್ರಶ್ನೆ. ಬಾಬು ಕೋಡಿ ವೆಂಕಟರಮಣ ಕಾರಂತ ಅವರನ್ನು ನಾವು ಬಿ ವಿ ಕಾರಂತ ಅಂತ ಕರಿತೀವಿ. ಅವರು ಕನ್ನಡದ ಪ್ರಖ್ಯಾತ ರಂಗಕರ್ಮಿ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಮಂಚೆ ಗ್ರಾಮದಲ್ಲಿ ಜನಿಸಿದರು. ನಿಮಗೆ ಮುಂದಿನ ಪರೀಕ್ಷೆಗಳಿಗೆ ಜಿ ಕೆಗೂ ಈ ಟಾಪಿಕ್ಕು ಬೇಕಾಗುತ್ತೆ. ಜಿ ಕೆಗೂ ಈ ಟಾಪಿಕ್ ಬೇಕಾದ್ರೆ ನೀವು ಇದನ್ನು ಒಂದ್ ಕಡೆ ನೋಟ್ ಮಾಡ್ಕೊಳ್ಳಿ. ಇದಕ್ಕೆ ಉತ್ತರ ಆಪ್ಷನ್ ಟು ಸರಿ ಉತ್ತರ ಬಿಟ್ಟಿದ್ರು. ಮತ್ತೆ ಅಂತಿಮ ಕೀ ಉತ್ತರಗಳಲ್ಲೂ ಅವ್ರೇನು ಬದಲಾವಣೆ ಮಾಡಿಲ್ಲ, ಆಪ್ಷನ್ ಟೂನ ಉಳಿಸ್ಕೊಂಡಿದ್ದಾರೆ. ನನ್ನನ್ನು ಕೆಲವ್ರು ಕೇಳಿದ್ದು ಕೆಲವ್ರು ಕೇಳಿದ್ದೇನೆಂದ್ರೆ ಆಪ್ಷನ್ ಟೂ ಇದೆಯಲ್ಲ, ಅಲ್ಲಿ ಒತ್ತಕ್ಷರ ಇದೆಯಲ್ಲ, ಅದು ವಾ ಅಲ್ಲ, ಒತ್ತಕ್ಷರ ಟಾ, ಹಾಗಾಗಿ ಇದಕ್ಕೆ ಗ್ರೇಸ್ ಕೊಡ್ತಾರೆ ಅಂತ ಕೆಲವರು ಮೆಸೇಜ್ ಮಾಡಿದ್ರಿ, ಕೆಲವರು ಕೇಳಿದ್ರಿ. ಆದರೆ ನನಗೆ ತಿಳಿದಾಗೆ ಅದು ಸ್ವಲ್ಪ ಟಾ ಒತ್ತರನೇ ಕಾಣಿಸುತ್ತೆ, ಆ ಬಂಟಾಳ ಅಂತ. ಆದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಷ್ಟು ಅದೀಗ ಒಂದ್ ರೀತಿ ವಾವತ್ತು ಅಂತಾನೂ ಹೇಳ್ಬೋದು, ಬಂಟ್ವಾಳ ಅಂತ. ಆ ಮತ್ತೆ ಕೆಲವೊಂದು ಲಿಪಿಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ, ಅಂದ್ರೆ ಫಾಂಟ್ಗಳಲ್ಲಿ ವ್ಯತ್ಯಾಸ ಇರುತ್ತೆ. ನಾನು ನಿಮಗೇನು ಹೇಳೋಕೆ ಟ್ರೈ ಮಾಡ್ತೀನಿ ಅಂದ್ರೆ, ಮುಂದೆ ಈ ತರ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಬಂದಾಗ ನೀವು ಅದನ್ನ ತಪ್ಪು ಅಂತ ಕನ್ಸಿಡರ್ ಮಾಡೋದು ಬೇಡ. ಹಾಗಾಗಿ ಅದನ್ನ ಅವರು ಕನ್ಸಿಡರ್ ಮಾಡಿಲ್ಲ. ನೆಕ್ಸ್ಟು ಹನ್ನೆರಡನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಉಪಮಾಲಂಕಾರ ಅಲ್ಲದೆ ಇರುವುದನ್ನ ಗುರುತಿಸಿ ಅಂತ. ಉಪಮಾಲಂಕಾರ ಅರ್ಥಾಲಂಕಾರಗಳಲ್ಲಿ ಒಂದು.
ಉಪಮಾಲಂಕಾರ ಅರ್ಥಾಲಂಕಾರಗಳಲ್ಲಿ ಒಂದು, ನೋಟ್ ಮಾಡ್ಕೊಳ್ಳಿ. ಅರ್ಥಾಲಂಕಾರ ಅಲ್ಲದೆ ಇರುವುದನ್ನ ಗುರುತಿಸಿ. ಪ್ರಶ್ನೆಗಳನ್ನ ಓದ್ಬೇಕಾದ್ರೆ ಸರಿಯಾಗಿ ಓದ್ಬೇಕು. ಪ್ರಶ್ನೆಗಳನ್ನ ಸರಿಯಾಗಿ ಓದ್ದಲೆ ಗೊತ್ತಿರ್ತಕ್ಕಂಥ ಎರಡರಿಂದ ಮೂರು ಪ್ರಶ್ನೆಗಳನ್ನ ತಪ್ಪು ಮಾಡಿ ಬರ್ತೀರಾ, ಅದಾಗಬಾರ್ದು. ಅಲ್ಲದೆ ಇರುವುದಂದ್ರೆ ತಪ್ಪಾಗಿರೋದು ಯಾವುದು ಅಂತ. ಅಂದ್ರೆ ಮೂರು ಉಪಮಾಲಂಕಾರ ಇದೆ, ಒಂದು ಬೇರೆ ಅಲಂಕಾರ ಇದೆ. ಅಲ್ಲಿಲ್ಲದ ಬಾಯಿ ಇಲಿಯ ಬೀಳದಂತೆ, ಇದು ಸರಿ, ಅಂದ್ರೆ ಇದು ಉಪಮಾಲಂಕಾರ. ರಸಿಕನಾಡಿದ ಮಾತು ಶಶಿ ಉದಸಿ ಬಂದಂತೆ, ಶಶಿ ಅಂದ್ರೆ ಚಂದ್ರ ಅಂತ, ಇದು ಸರಿ ಇದೆ. ಹುಟ್ಟು ಇಲ್ಲದ ಅರಿಗೋಲ ಸೇರಿದಂತೆ, ಇದು ಸರಿ ಇದೆ, ಉಪಮಾಲಂಕಾರ. ಉಪಮಾಲಂಕಾರ. ಮಗುವಿನ ಮುಖಕಮಲ ಅರಳಿತು, ಇಲ್ಲಿ ಮುಖಕಮಲ ಅನ್ನುವಂಥದ್ದು ರೂಪಕಲಂಕಾರ. ರೂಪಕಲಂಕಾರ. ಉತ್ತರ ಇದಕ್ಕೆ ಆಪ್ಷನ್ ಫೋರ್. ಅವ್ರು ಯಾವ ಕೀ ಉತ್ತರ ಬಿಟ್ಟಿದ್ದಾರೆ, ಮತ್ತೆ ಅಂತಿಮ ಕೀ ಉತ್ತರಗಳನ್ನು ಪ್ರಕಟ ಮಾಡಿದ್ದಾರೆ, ನಿಮಗೆ ಗೊತ್ತಿರಲಿ. ಅಂತಿಮ ಕೀ ಉತ್ತರಗಳಲ್ಲಿ ಕನ್ನಡ ಒಂದೇ ಬದಲಾವಣೆ ಆಗಿರೋದು, ಅದು ಯಾವುದು ಅಂದ್ರೆ ಎ ಫೋರ್ ಸೀರೀಸ್ ಅಲ್ಲಿ ಎರಡನೇನೋ ಮೂರನೇ ಪ್ರಶ್ನೆ, ನಾನು ಅದನ್ನ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಲಾಸ್ಟ್ ಕ್ಲಾಸಲ್ಲಿ, ನೀವು ನೋಡಿ. ಇಲ್ಲಿ ಸಮ ಏನು ಅವರು ಬಿಟ್ಟಿರ್ತಕ್ಕಂಥ ಕೀ ಉತ್ತರಗಳಿದಾವಲ್ಲ, ಈಗ ಹನ್ನೆರಡನೇ ಪ್ರಶ್ನೆ ಒಂದ್ಸರಿ ಅವ್ರ ಕೀ ಉತ್ತರಗಳನ್ನ ಬೇಕಾದ್ರೆ ನಾವು ನೋಡ್ಕೊಂಡೆ ಮುಂದೆ ಹೋಗೋಣ. ನೋಡಿ, ಹನ್ನೆರಡು ಆಪ್ಷನ್ ಫೋರ್. ಇಲ್ಲಿ ನಿಮಗೆ ಸ್ವಲ್ಪ ಮಾಹಿತಿ ಬೇಕಾಗ್ಬೋದೇನೋ ಅಂತ ಅನ್ಕೊಂಡಿದ್ದೀನಿ, ಇದನ್ನು ನೋಟ್ ಮಾಡ್ಕೊಳ್ಳಿ. ಅರಿಗೋಲು ಅಂತ ಅಂದ್ರೆ ಆ, ತೆಪ್ಪ ಅಂತ ಹೇಳ್ತೀವಿ ಸಾಮಾನ್ಯವಾಗಿ, ಅದನ್ನೇ ನಾವೇ ಅಂತಾನೂ ಹೇಳ್ತೀವಿ. ನಾವೇ ಪದದ ಸಮಾನಾರ್ಥ ತೆಪ್ಪ, ತೆಪ್ಪ ಪದದ ಸಮಾನಾರ್ಥ ಅರಿಗೋಲು. ಕೆಲವೊಂದ್ಸರಿ ಚಿಕ್ಕ ದೋಣಿ ಅಂತಲೂ ಕರಿತೀವಿ. ಅರಿಗೋಲು ಅಂದ್ರೆ ಏನು? ಅನಿರೀಕ್ಷಿತ ಅಪಾಯ ಒದಗಿದಾಗ ದೋಣಿಯ ಬದಲು ಜನ ಅಥವಾ ಸರಕುಗಳನ್ನು ಸಾಗಿಸಲು ದಿಮ್ಮಿಗಳು, ಬೊಂಬುಗಳನ್ನು ಬಳಸುವರು. ಉದಾಹರಣೆಗೆ ಒಂದು ವಾಕ್ಯ ಇದೆ, ಅವರು ತೆಪ್ಪದ ಸಹಾಯದಿಂದ ನದಿಯನ್ನ ದಾಟುತ್ತಿದ್ದಾರೆ. ಇದು ನಿಮಗೆ ಗೊತ್ತಿಲ್ಲ, ಒಂದನೇ ವಿಚಾರ. ಎರಡನೇ ವಿಚಾರ, ಅಲ್ಲೊಂದು ಪದ ಇತ್ತು ಹುಟ್ಟು ಅಂತ. ಇದು ನಾಮ ಪ್ರಕೃತಿನೂ ಹೌದು, ನಾಮ ಪ್ರಕೃತಿನೂ ಹೌದು, ಕ್ರಿಯಾ ಪ್ರಕೃತಿನೂ ಹೌದು.
ಕ್ರಿಯಾ ಪ್ರಕೃತಿ ಅಂದ್ರೆ ಧಾತು ಅಂತ ನೀವು ಭಾವಿಸ್ಬೇಕು. ಆ ಕೆಲವೊಂದ್ಸರಿ ಪ್ರಶ್ನೆ ಪತ್ರಿಕೆಯಲ್ಲಿ ಏನ್ ಮಾಡ್ತಿದ್ದಾರೆ ಅಂದ್ರೆ ನಾಮ ಪದ ಅಂತ ಕೊಡ್ತಾ ಇದ್ದಾರೆ, ಕ್ರಿಯಾ ಪದ ಅಂತ ಕೊಡ್ತಾ ಇದ್ದಾರೆ. ಆದ್ರೆ ಅವು ಕ್ರಿಯಾಪದ ನಾಮಪದಗಳಲ್ಲ. ಪ್ರಶ್ನೆ ಪತ್ರಿಕೆಯಲ್ಲಿ ಆ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳಿದಾವೆ. ಈಗ ನಾಮ ಪ್ರಕೃತಿ, ನಾಮ ಪ್ರಕೃತಿ ಹುಟ್ಟು ಅಂದ್ರೆ ದೋಣಿ ನಡೆಸುವ ಉಪಕರಣ ಅಂತ ಅಲ್ಲಿ ಒಂದು ಅರ್ಥ ಬರುತ್ತೆ ನೋಡಿ. ಅಂಬಿಗ ಹುಟ್ಟು ಹಾಕಿ ದೋಣಿ ನಡೆಸುತ್ತಿದ್ದನು ಅಂತ. ಇನ್ನೊಂದು ಅರ್ಥ, ಆ ಜೀವಿಗಳು ತಮ್ಮ ಸ್ವಂತ ತರದ ಜೀವಿಗಳಿಗೆ ಜನ್ಮ ನೀಡುವಂತ ಕ್ರಿಯೆ ಅಂದ್ರೆ ಆ ಕ್ರಿಯಾ ಪ್ರಕೃತಿ, ಕ್ರಿಯಾ ಪ್ರಕೃತಿ ಅಥವಾ ಧಾತು. ಇಲ್ಲಿ ನೀವು ವಾಕ್ಯಗಳನ್ನ ಹುಟ್ಟಿದನು, ಹುಟ್ಟಿದಳು ಈ ರೀತಿ ನೋಡಿ, ಹುಟ್ಟಿತು, ಈ ರೀತಿ ಕ್ರಿಯಾಪದಗಳನ್ನ ಮಾಡಬಹುದು. ಅಂದ್ರೆ ಇತ್ತೀಚೆಗೆ ಈ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಕೆಲವೊಂದು ಪದಗಳು ನಾಮ ಪ್ರಕೃತಿಯಾಗೂ ಬಳಕೆ ಆಗ್ತವೆ, ಕ್ರಿಯಾ ಪ್ರಕೃತಿಯಾಗೂ ಬಳಕೆ ಆಗ್ತವೆ. ಅವುಗಳು ಯಾವ್ಯಾವ್ದು ಅಂತ ನಿಮ್ ಗಮನದಲ್ಲಿರ್ಲಿ. ಎರಡನೇದು, ಪ್ರಶ್ನೆ ಪತ್ರಿಕೆಯಲ್ಲಿ ಕ್ರಿಯಾ ಪ್ರಕೃತಿ ನಾಮ ಪ್ರಕೃತಿ ಅಂತ ಕೊಡೋದ್ರ ಬದಲು ಕೆಲವೊಂದ್ಸರಿ ನಾಮಪದ ಮತ್ತೆ ಕ್ರಿಯಾಪದ ಅಂತ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳು ಇದಾವೆ. ಯಾರು ಇದನ್ನ ಗಮನಿಸಿದೀರಾ? ಮತ್ತೆ ಸಾಮಾನ್ಯವಾಗಿ ಇಂಥ ಪದಗಳು ಕನ್ನಡ ಪದಗಳು ಆಗಿರ್ತವೆ. ಹದಿಮೂರನೇ ಪ್ರಶ್ನೆ, ಇದು ಅಷ್ಟೇ ಅಲಂಕಾರಕ್ಕೆ ಸಂಬಂಧಪಟ್ಟಿದ್ದು. ಊರು ಉಪಕಾರ ಅರಿಯದು, ಎಣ ಶೃಂಗಾರ ಅರಿಯದು. ಈ ಪ್ರಶ್ನೆ ತುಂಬಾ ಬಾರಿ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ. ಹಾಗಾಗಿ ಇದನ್ನ ನಾವು ತುಂಬಾ ಈಸಿ ಪ್ರಶ್ನೆ ಅಂತಾನೆ ಹೇಳ್ಬೇಕಾಗುತ್ತೆ. ಹನ್ನೆರಡನೇದು ಈಸಿ ಇದೆ ಪ್ರಶ್ನೆ, ಹದಿಮೂರನೇದು ವೆರಿ ಈಸಿ ಇದೆ, ಯಾಕೆಂದ್ರೆ ಸಾಕಷ್ಟು ಬಾರಿ ಅದು ರಿಪೀಟ್ ಆಗಿದೆ. ದೃಷ್ಟಾಂತ ಅಲಂಕಾರ ಇದು ಅರ್ಥ ಅಲಂಕಾರ, ರೂಪಕ ಅಲಂಕಾರ ಇದು ಅರ್ಥ ಅಲಂಕಾರ, ದೀಪಕ ಅಲಂಕಾರ ಅರ್ಥ ಅಲಂಕಾರ, ಶ್ಲೇಷ ಅಲಂಕಾರ ಅರ್ಥ ಅಲಂಕಾರ. ಒಂದು ವಾಕ್ಯ ಮತ್ತೊಂದು ವಾಕ್ಯವನ್ನ ಸಮರ್ಥನೆ ಮಾಡ್ತಾ ಇರುತ್ತೆ, ಪ್ರತಿಬಿಂಬಿಸ್ತಾ ಇರುತ್ತೆ. ಅವುಗಳನ್ನು ನಾವು ದೃಷ್ಟಾಂತ ಅಲಂಕಾರ ಅಂತ ಕರಿತೀವಿ. ಊರು ಉಪಕಾರ ಅರಿಯದು ಅನ್ನೋದು ಒಂದು ವಾಕ್ಯ ಅಥವಾ ಒಂದು ವಿಷಯ, ಹೆಣ ಶೃಂಗಾರ ಅರಿಯದು ಅನ್ನೋದು ಒಂದು ವಾಕ್ಯ ಅಥವಾ ಒಂದು ವಿಷಯ. ಊರು ಉಪಕಾರ ಅರಿಯೋದು ಅನ್ನೋದನ್ನ ಹೆಣ ಶೃಂಗಾರ ಅರಿಯೋದು ಅನ್ನೋದು ಸಮರ್ಥನೆ ಮಾಡ್ತಾ ಇದೆ. ಹೆಣ ಶೃಂಗಾರ ಅರಿಯೋದು ಅನ್ನೋದನ್ನ ಊರು ಉಪಕಾರ ಅರಿಯೋದು ಅನ್ನೋದು ಸಮರ್ಥನೆ ಮಾಡ್ತಾ ಇದೆ. ಅಂದ್ರೆ ಒಂದರ ಪ್ರತಿಬಿಂಬ ಮತ್ತೊಂದು ಇರುತ್ತೆ. ಉತ್ತರ ಇದಕ್ಕೆ ದೃಷ್ಟಾಂತ ಅಲಂಕಾರ. ಅವರು ಅದನ್ನೇ ಕೀ ಉತ್ತರಗಳನ್ನ ಬಿಟ್ಟಿದ್ದಾರೆ. ಪ್ರಶ್ನೆ ಹದಿನಾಲ್ಕು, ಇದು ನನಗನ್ನಿಸ್ತಂಗೆ ಆವರೇಜ್ ಆಗಿರ್ತಕ್ಕಂಥ ಪ್ರಶ್ನೆ.
ಗುಂಪಿಗೆ ಸೇರದ ಜೋಡಿಯನ್ನ ಗುರುತಿಸಿ, ಅಂದ್ರೆ ತಪ್ಪಾಗಿರೋ ಜೋಡಿ. ನೀವು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಹರ್ಷ ವಿಷಾದ ಅಂದ್ರೆ ಹರ್ಷ ಪದದ ಅರ್ಥ ಏನು, ವಿಷಾದ ಪದದ ಹರ್ಷ. ಹರ್ಷ ಅಂದ್ರೆ ಸಂತೋಷ, ವಿಷಾದ ಅಂದ್ರೆ ದುಃಖ, ಈ ಅರ್ಥದಲ್ಲಿ ಇದು ಸರಿ ಇದೆ. ಅಡ್ಡ ಲಂಬ ಇದು ವಿರುದ್ಧಾರ್ಥವನ್ನ ಸೂಚಿಸ್ತಾ ಇದೆ. ಸೊಲ್ಲು ಮೌನ, ಸೊಲ್ಲು ಅಂದ್ರೆ ಮಾತು, ಮೌನ ಅಂದ್ರೆ ಮಾತಾಡ್ತಾ ಇರೋದು, ಇದು ಸರಿ ಇದೆ. ಇಲ್ಲಿ ನಮ್ರ ವಿನಮ್ರ, ಮೊದಲನೇದು ಗುಂಪಿಗೆ ಸೇರದ ಜೋಡಿ ಅಂದಾಗ ಕಾರಣ ಗುರುತಿಸ್ಕೋಬೇಕು. ಕಾರಣ ಇಲ್ಲಿರ್ತಕ್ಕಂಥದ್ದು ವಿರುದ್ಧಾರ್ಥಕ ಪದಗಳು, ವಿರುದ್ಧಾರ್ಥವನ್ನ ಸೂಚಿಸುವಂತ ಪದಗಳು. ನೀವೇನ್ ಮಾಡ್ಬೇಕು ಅಂದ್ರೆ ನಮ್ರತೆ ಅಂದ್ರೆ ಏನು, ಅವನು ನಮ್ರತೆಯಿಂದ ನಡೆದುಕೊಳ್ಳುತ್ತಾನೆ, ಅವನು ವಿನಮ್ರ ವ್ಯಕ್ತಿತ್ವವನ್ನ ಹೊಂದಿದ್ದಾನೆ ಅಂತ ನೀವು ವಾಕ್ಯಗಳನ್ನ ಮಾಡ್ಕೊಂಡ್ರೆ ಅಥವಾ ಈ ಪದಗಳನ್ನ ವಾಕ್ಯದಲ್ಲಿ ಎಲ್ಲಿ ಬಳಸ್ತೀವಿ ಅಂತ ಯೋಚನೆ ಮಾಡಿದ್ರೆ ಆಗ ಆ ಪದಗಳ ಅರ್ಥ ನಿಮಗೆ ಗೊತ್ತಾಗುತ್ತೆ. ಈಗ ನಮ್ರತೆಯಿಂದ ನಡೆದುಕೊಂಡನು, ವಿನಮ್ರವಾಗಿ ನಡೆದುಕೊಳ್ಳುತ್ತಾನೆ ಅಂದಾಗ ಅವೆರಡರ ಅರ್ಥ ಒಂದೇ ಬರುತ್ತೆ. ಅಂದ್ರೆ ನಮ್ರತೆ ಅಂದ್ರೆ ಅದಕ್ಕಿಂತ ಇನ್ನೂ ಹೆಚ್ಚಾಗಿರೋದು ವಿನಮ್ರತೆ. ಈಗ ಜ್ಞಾನ ಅಂತ ಕರಿತೀವಿ, ಅದಕ್ಕೆ ವಿ ಸೇರ್ಕೊಂಡ್ರೆ ವಿಜ್ಞಾನ ಅಂತ ಹೇಳ್ತೀವಲ್ಲ ಹಾಗೆ. ಪ್ರಸಿದ್ಧ, ಅದಕ್ಕೆ ಸು ಸೇರ್ಕೊಂಡ್ರೆ ಸುಪ್ರಸಿದ್ಧ ಅಂತ ಹೇಳ್ತೀವಲ್ಲ ಹಾಗೆ. ಆಗ ನಿಮಗೆ ಇಲ್ಲಿ ಗೊತ್ತಾಗುತ್ತೆ ತಪ್ಪಾಗಿರೋದು ನಾಲ್ಕನೇದು ಅಂತ. ಅಂದ್ರೆ ಇದು ಸಮಾನಾರ್ಥವನ್ನ ಸೂಚಿಸ್ತಾ ಇದೆ, ವಿರುದ್ಧಾರ್ಥಕವನ್ನ ಸೂಚಿಸ್ತಾ ಇಲ್ಲ. ಈ ರೀತಿ ಪ್ರಶ್ನೆಗಳನ್ನ ಸಾಲ್ವ್ ಮಾಡಬೇಕು. ಆ ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ಮೆಸೇಜ್ ಮಾಡಿ. ಒಂದ್ ವೇಳೆ ಏನಾದ್ರು ಆಡಿಯೋ ವಿಡಿಯೋಗಳು ಸಮಸ್ಯೆ ಇದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಎಲ್ಲರೂ ಒಂದ್ಸಾರಿ ಆ, ಸರಿ ಇದೆ ಅಂತನೋ ಅಥವಾ ಒಂದು ಟೆಕ್ಸ್ಟ್ ಮೆಸೇಜ್ನ ಮಾಡ್ತೀರಾ? ಪ್ರಶ್ನೆ ಹನ್ನೊಂದು, ಇದು ತುಂಬಾ ವೆರಿ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ. ಕಾರಣ ಏನು ಅಂದ್ರೆ ಸಾಕಷ್ಟು ಬಾರಿ ರಿಪೀಟ್ ಆಗಿದೆ. ನಾವು ಓದುವಂತ ಎಲ್ಲ ಪುಸ್ತಕಗಳಲ್ಲೂ ಇದು ಲಭ್ಯ ಆಗುತ್ತೆ. ಅಷ್ಟು ದೊಡ್ಡ ಕಲ್ಲು ಈ ವಾಕ್ಯದಲ್ಲಿ ಅಡಿಗೆರೆ ಅಂದ್ರೆ ಅಂಡರ್ಲೈನ್ ಮಾಡಿರ್ತಕ್ಕಂಥದ್ದು. ನಾಮವಾಚವನ್ನ ಗುರುತಿಸಿ. ನಾಮವಾಚ ಅಂದ್ರೆ ನಾಮವಾಚಕ ಅಂತ ಭಾವಿಸ್ಬೇಕು. ಆ, ಇಲ್ಲಿ ಆ, ಪರಿಮಾಣವಾಚಕ, ದಿಗ್ವಾಚಕ, ಸಂಖ್ಯಾವಾಚಕ, ಗುಣವಾಚಕ. ಸಂಖ್ಯೆಯನ್ನ ಸೂಚಿಸ್ತಕ್ಕಂಥವು ಸಂಖ್ಯಾವಾಚಕಗಳು, ಗುಣವನ್ನ ಸೂಚಿಸ್ತಕ್ಕಂಥವು ಗುಣವಾಚಕಗಳು. ಉದಾಹರಣೆಗೆ ದೊಡ್ಡ ಮರ ಎಂಬುದರಲ್ಲಿ ದೊಡ್ಡ ಎಂಬುದು ಗುಣವಾಚಕ, ಚಿಕ್ಕ ಮರ ಎಂಬುದರಲ್ಲಿ ಚಿಕ್ಕ ಎಂಬುದು ಗುಣವಾಚಕ. ನಾನು ಎರಡನೇ ಎಕ್ಸಾಂಪಲ್ ಕೊಟ್ಟಿದ್ದೀನಿ, ಬೇಕಾದಷ್ಟು ಹೇಳ್ಬೋದು. ಅಂದ್ರೆ ನಾಮಪದದ ವಿಶೇಷತೆಯನ್ನ ತಿಳಿಸ್ತಕ್ಕಂಥ ಪದಗಳನ್ನ ನಾವು ಗುಣವಾಚಕ ಅಂತ ಕರಿತೀವಿ. ಇನ್ನ ದಿಕ್ಕನ್ನ ಸೂಚಿಸ್ತಕ್ಕಂಥ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ವಾಯುವ್ಯ, ನೈಋತ್ಯ, ಈಶಾನ್ಯ, ಆಗ್ನೇಯ ಇವುಗಳು ದಿಕ್ಕು. ತೆಂಕಣ, ಬಡಗಣ, ಮೂಡಣ, ಪಡವಣ, ಎಡ, ಬಲ, ಇವೆಲ್ಲ ದಿಕ್ಕನ್ನ ಸೂಚಿಸ್ತಕ್ಕಂಥವು ದಿಗ್ವಾಚಕ ಪದಗಳು. ಇಲ್ಲಿ ಪರಿಮಾಣ ವಾಚಕಗಳು ಅಂದ್ರೆ ಅಷ್ಟು, ಇಷ್ಟು, ಎಷ್ಟು, ಇವನ್ನ ನಾವು ಅಷ್ಟು ದೊಡ್ಡ ಕಲ್ಲು ಅಂದ್ರೆ ನಿರ್ದಿಷ್ಟವಾಗಿ ಅಲ್ಲಿ ಎಷ್ಟು ಅಂತ ಹೇಳೋಕೆ ಆಗಲ್ಲ, ಹಾಗಾಗಿ ಅವನ್ನ ಪರಿಮಾಣ ವಾಚಕಗಳು ಅಂತ ಕರಿತೀವಿ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ ಸಂಧಿ ಬಗ್ಗೆ ಕೊಟ್ಟಿದ್ದಾರೆ. ಸವರ್ಣದೀರ್ಘ ಸಂಧಿಗೆ ಉದಾಹರಣೆಯಾಗಿರುವ ಸರಿಯಾದ ಗುಂಪು ಅಂದ್ರೆ ಸವರ್ಣ ದೀರ್ಘ ಸಂಧಿಗೆ ಸರಿಯಾಗಿರ್ತಕ್ಕಂಥ ಗುಂಪು. ನಿಮ್ ಡೌಟು ಕ್ಲಿಯರ್ ಇದೆ sir, thank you thank you. Yashvik Yashvik ಯಾವುದಕ್ಕೆ ಆಪ್ಷನ್ ತ್ರೀ ಇದೆ? ಯಾವ ಪ್ರಶ್ನೆ? ಹದಿನಾಲ್ಕನೇ ಪ್ರಶ್ನೆನಾ? ಓಕೆ, ಒಂದ್ಸರಿ ನೋಡ್ತೀನಿ. ಅಲ್ಲ, ಹನ್ನೆರಡು ನಾಲ್ಕು, ಹದಿಮೂರು ಒಂದು, ಹದಿಮೂರು ಒಂದು, ಹದಿನಾಲ್ಕು ಹದಿನಾಲ್ಕು ನಾಲ್ಕು, ಹದಿನಾಲ್ಕು ನಾಲ್ಕು ಕರೆಕ್ಟ್ ಆಗಿದೆ. ಹದಿನೈದು ಹದಿನೈದು ಒಂದು ಕರೆಕ್ಟ್ ಆಗಿದೆಯಲ್ಲ? ಓಕೆ ಯಶ್ವಿಕ್ ಅವರೇ, ನಮಸ್ತೆ ಯಶ್ವಿಕ್ ಅವರೇ. ಅವರೊಂದು ಪ್ರಶ್ನೆ ಕೇಳಿದ್ದಾರೆ, ರಕ್ಷಿಸು ಎಂಬುದು ಪ್ರೇರಣಾರ್ಥಕ ಧಾತು, ಅಕರ್ಮಕ ಧಾತು, ಸಕರ್ಮಕ ಧಾತು, ಸಾಧಿತ ಧಾತು, ಇದರಲ್ಲಿ ಯಾವುದು ಉತ್ತರ ಅಂತ. ಆನ್ಸರ್ ಕೀನಲ್ಲಿ ಆಪ್ಷನ್ ತ್ರೀ ಇದೆ ಸರ್. ಓಕೆ, ನಾನು ಕ್ಲಿಯರ್ ಮಾಡ್ಕೊಡ್ತೀನಿ ಯಶ್ವಿಕ್ ಅವರೇ. ಇದು ಯಾವ ಎಕ್ಸಾಮು ಇತ್ತೀಚೆಗೆ ಏನಾದ್ರು ನಡೀತಾ? ಈ ತರ ಪ್ರಶ್ನೆಗಳು ಬರ್ತಾನೆ ಇರ್ತವೆ. ಅಂದ್ರೆ ಸಕರ್ಮಕ ಧಾತು ಅಂತ ಉತ್ತರ ಬಿಟ್ಟಿದ್ದಾರೆ, ಯಾಕೆ ಪ್ರೇರಣಾರ್ಥಕ ಧಾತು ಆಗಲ್ಲ ಅಂತ. ಓಕೆ, ರಿವೈಸ್ಡ್ ಕೀ ಆನ್ಸರ್ ನೋಡಿದೀರಾ? ರಿವೈಸ್ಡ್ ಕೀ ಆನ್ಸರ್ಗಳನ್ನ ನೋಡಿದೀರಾ ಯಶ್ವಿಕ್?
ಎಲ್ಲರೂ ಗಮನ ಇಟ್ಟು ಕೇಳ್ಕೊಳ್ಳಿ. ಅವ್ರು ಕೇಳಿರುವಂಥ ಪ್ರಶ್ನೆ ಸಾಕಷ್ಟು ಸೂಕ್ತವಾಗಿರ್ತಕ್ಕಂಥದ್ದು, ಮತ್ತೆ ಸಾಕಷ್ಟು ಬಾರಿ ಎಕ್ಸಾಮಲ್ಲಿ ಬರುವಂಥದ್ದು, ಮತ್ತೆ ಸಾಕಷ್ಟು ಜನನ ಗೊಂದಲಕ್ಕೆ ಉಂಟು ಮಾಡುವಂಥದ್ದು. ರಕ್ಷಿಸು ಎಂಬುದು ಡ್ಯಾಶ್ ಅಂತ ಕೇಳಿ. ಆಪ್ಷನ್ ಎ ಪ್ರೇರಣಾರ್ಥಕ ಧಾತು. ನಾನು ಸಿಂಪಲ್ ಬರ್ಕೊಳ್ತೀನಿ, ನೀವು ಪೂರ್ತಿ ಬರ್ಕೊಳ್ಳಿ. ಅಕರ್ಮಕ ಧಾತು ಸಿ, ಸಕರ್ಮಕ ಧಾತು ಡಿ, ಸಾಧಿತ ಧಾತು. ಓಕೆನಾ? K P S C paper ಹೌದು. ಈಗ ನೋಡಿ, ರಕ್ಷಿಸು ಅನ್ನೋದು ಆ, ನಿಮಗೆ ಅನ್ನಿಸ್ತಾ ಇರೋದು ಯಾವುದು? ಒಂದು ಬಿಟ್ಟಿದ್ದಾರೆ ಅಂತನ ಕೀ ಆನ್ಸರು ತ್ರೀ ಇದೆ ಅಂತ. ಓಕೆ, ಅಂದ್ರೆ ಸಕರ್ಮಕ ಧಾತು ಇದೆ ಅಂತ. ಈಗ ನಾನು ಇಲ್ಲೊಂದು ವಾಕ್ಯ ಬರಿತೀನಿ. ಮಗುವನ್ನು, ಇದು ಬೇಡ ವಾಕ್ಯ ಬಿಡಿ, ಇನ್ನೂ ಸರಳವಾಗಿ, ತಾಯಿ ಮಗುವನ್ನು ರಕ್ಷಿಸಿದಳು. ರಕ್ಷಿಸಿದಳು. ಇಲ್ಲಿ ಕ್ರಿಯಾಪದ ಯಾವುದು ಅಂದ್ರೆ, ಕ್ರಿಯಾಪದ ಯಾವುದು ಅಂದ್ರೆ ರಕ್ಷಿಸಿದಳು ಅನ್ನೋದು. ಕರ್ಮಪದ ಯಾವುದು ಅಂದ್ರೆ ಮಗುವನ್ನು ಅಂತ. ಈಗ ರಕ್ಷಿಸಿದಳು ಅನ್ನೋದು ಸಕರ್ಮಕ ಕ್ರಿಯಾಪದ, ರಕ್ಷಿಸು ಅನ್ನೋದು ರಕ್ಷಿಸು ಅನ್ನೋದು ಸಕರ್ಮಕ ಧಾತು. ಅವ್ರು ಬಿಟ್ಟಿರೋ ಪ್ರಕಾರ ಕೀ ಆನ್ಸರು ಕರೆಕ್ಟ್ ಆಗಿದೆ. ಆದರೆ ನಿಮ್ಮ ಡೌಟ್ ಏನು ಅಂದ್ರೆ, ನನಗೆ ಗೊತ್ತಾಗ್ತಿದೆ ಈಗ, ರಕ್ಷಾ ಪ್ಲಸ್ ಇಸು ನಾಮ ಪ್ರಕೃತಿ ಪ್ಲಸ್ ಇಸು ಸಾಧಿತ ಆಗುತ್ತೆ ಅಲ್ವಾ ಸರ್ ಅಂತ. ಖಂಡಿತ ಸಾಧಿತ ಆಗುತ್ತೆ ಒಂದು. ಎರಡನೇದು ಪ್ರೇರಣಾರ್ಥಕನು ಆಗುತ್ತೆ. ಆದರೆ ಕೀ ಆನ್ಸರ್ಗಳನ್ನ ಅವರು ಪ್ರಕಟ ಮಾಡಿದಾಗ ಅದಕ್ಕೆ ಸರಿಯಾಗಿ ಅಬ್ಜೆಕ್ಷನ್ನ ಹಾಕಬೇಕು ಒಂದನೇದು. ಎರಡನೇದು, ಅಬ್ಜೆಕ್ಷನ್ ಹಾಕಿದ್ರೂ ಕನ್ಸಿಡರ್ ಮಾಡಿಲ್ಲ ಕೆಲವೊಂದು ಎಕ್ಸಾಮ್ಗಳಲ್ಲಿ, ಕೆಲವೊಂದು ಎಕ್ಸಾಮ್ಗಳಲ್ಲಿ ಕನ್ಸಿಡರ್ ಮಾಡಿಲ್ಲ, ಕೆಲವೊಂದು ಎಕ್ಸಾಮ್ಗಳಲ್ಲಿ ಕನ್ಸಿಡರ್ ಮಾಡಿಲ್ಲ.
ಅಂದ್ರೆ ಅವರು ಪ್ರಶ್ನೆಯನ್ನ ಅಕರ್ಮಕ ಸಕರ್ಮಕ ಇದ್ರ ಮೇಲೆ ಕೇಳಿರ್ತಾರೆ. ಅಂದ್ರೆ ಅಲ್ಲಿ ಆಪ್ಷನ್ನು ಅಕರ್ಮಕ ಮತ್ತೆ ಸಕರ್ಮಕ ಇದ್ರೆ ನೀವು ಒಂದ್ ಸ್ವಲ್ಪ ಕೇರ್ ಆಗಿ ನೋಡ್ಕೊಂಡು ಈ ಪ್ರಶ್ನೆನ ಅಕರ್ಮಕ ಮತ್ತೆ ಸಕರ್ಮಕದ ಮೇಲೆ ಕೇಳಿರೋದು, ಅದು ಅಕರ್ಮಕ ಆಗಿರುತ್ತೆ ಇಲ್ಲಾಂದ್ರೆ ಸಕರ್ಮಕ ಆಗಿರುತ್ತೆ ಅಂತ ನೀವು ಒಂಚೂರು ಯೋಚನೆ ಮಾಡಬೇಕು. ಬಟ್ ನನ್ನ ಪ್ರಕಾರ ಇದಕ್ಕೆ ಕರೆಕ್ಟಾಗಿ ಅಬ್ಜೆಕ್ಷನ್ನ ಫೈಲ್ ಮಾಡಿದ್ರೆ ಅದಕ್ಕೆ ಬೇರೆ ಉತ್ತರಗಳನ್ನ ಕೊಡಲೇಬೇಕು ಒಂದೇದು. ಇನ್ನೊಂದೇನು ಅಂದ್ರೆ, ಇದು ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕ ಇದೆಯಲ್ಲ, ಅಲ್ಲಿ ಉದಾಹರಣೆಗಳನ್ನ ಕೊಡ್ಬೇಕಾದ್ರೆ ಸಕರ್ಮಕ ಧಾತುವಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಏನಾಗಿದೆ, ಇದು ಸಕರ್ಮಕ ಧಾತು ಅಂತ ಅವರು ಕೀ ಉತ್ತರವನ್ನ ಬಿಟ್ಟಿದ್ದಾರೆ. ಆ ಯಶ್ವಿಕ್ ಅವರೇ, ಕೋಡ್ ನಂಬರ್ ನಾನೂರ ತೊಂಬತ್ತೆರಡು, ಓಕೆ, ವರ್ಷನ್ ಆರು, ಕ್ವಶನ್ ನಂಬರ್ ತರ್ಟಿ ಏಯ್ಟ್. ನಾನು ಇದ್ರ ಬಗ್ಗೆನೇ ನಿಮಗೊಂದು ಸಂಜೆ ವಿಡಿಯೋ ಮಾಡ್ತೀನಿ. ಒಂದ್ಸರಿ ನಾನು ಕ್ವಶನ್ ಪೇಪರ್ ನೋಡಿದ್ದೀನಿ ಆಲ್ಮೋಸ್ಟ್ ಆಲು, ಮತ್ತೊಂದ್ಸರಿ ನಿಮಗೆ ವಿಷಯ ಸ್ಪಷ್ಟಪಡಿಸ್ಬೇಕಾದ್ರೆ ನಾನೊಂದ್ಸರಿ ನೋಡಿ key answer, revised key answer ಎಲ್ಲ ನಾನು ನೋಡ್ಕೊಳ್ತೀನಿ. ಓಕೆನಾ? ಓಕೆ, ಕ್ಲಿಯರ್ ಆಯ್ತು ಅಂತ ಅನ್ಕೊಂಡಿದ್ದೀನಿ ಯಶ್ವಿಕ್ ಅವರೇ. ಈಗ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಹದಿನಾರನೇ ಪ್ರಶ್ನೆ. ಇಲ್ಲಿ ಸವರ್ಣ ದೀರ್ಘ ಸಂಧಿ ಯಾವುದು ಅಂತ ಅಂದ್ರೆ ಲೋಕೋತ್ತರ, ಆರ್ಯೋಕ್ತಿ, ಗುರೂಪದೇಶ, ಬಹುರ್ಜಿತ. ಅಂದ್ರೆ ನಾಲ್ಕು ಸವರ್ಣ ದೀರ್ಘ ಸಂಧಿ ಆಗಿರ್ಬೇಕು. ಕರತಲ ಮಲಕ, ಲಕ್ಷ್ಮೀಂದ್ರ, ವಿದ್ಯಾರ್ಥಿ, ಮೃದೋಕ್ತಿ, ಚರಣ ಚರಣಾರವಿಂದ, ಧರ್ಮೋಪದೇಶ, ಸೋಪಜ್ಞತೆ, ಚಿದಾನಂದ, ಪದ್ಮಾಸನ, ಕಾಂಚನಾದ್ರಿ, ಭೂಮೀಶ, ಲೋಕೇಶ. ನಾಲ್ಕರಲ್ಲೂ ಸವರ್ಣ ದೀರ್ಘ ಸಂಧಿಯ ಉದಾಹರಣೆ ಇರ್ಬೋದು, ಆದ್ರೆ ನಾಲ್ಕು ಸವರ್ಣ ದೀರ್ಘ ಸಂಧಿ ಆಗಿರ್ಬೇಕು. ಇದಕ್ಕೆ ಉತ್ತರ ಯಾವುದು? ಹಾಗೆ ಉಳಿದಂಥವು ಯಾವ್ಯಾವ ಸಂಧಿಗಳಾಗ್ತವೆ ಅಂತ ಸ್ವಲ್ಪ ಡಿಸ್ಕಷನ್ ಮಾಡ್ತಾ ಹೋಗೋಣ. ಹದಿನಾರು ಟು ಕರೆಕ್ಟಾಗಿದೆ ಅವ್ರು ಬಿಟ್ಟಿರ್ತಕ್ಕಂಥ ಉತ್ತರ. ಕರತಲ ಅಮಲಕ, ಲಕ್ಷ್ಮಿ ಪ್ಲಸ್ ಇಂದ್ರ ಲಕ್ಷ್ಮೀಂದ್ರ, ವಿದ್ಯಾ ಪ್ಲಸ್ ಅರ್ಥಿ ವಿದ್ಯಾರ್ಥಿ, ಮೃದು ಪ್ಲಸ್ ಉಕ್ತಿ ಮೃದುಕ್ತಿ. ಎಸ್, ಪ್ರತಿಯೊಬ್ಬರು ಆನ್ಸರ್ ಮಾಡಿ. ಮತ್ತೆ ಇದನ್ನ ಬಿಡಿಸ್ ಬರ್ಕೋಬೇಕು ಎಲ್ರು, ಬಿಡಿಸ್ ಬರ್ಕೊಳ್ಳಿ, ಬಿಡಿಸ್ ಬರ್ಕೊಳ್ಳಿ. ಮುಂದಿನ ಎಕ್ಸಾಮ್ಗಳಿಗೆ ನಿಮಗೆ ಬೇಕಾಗತ್ತೆ.
ಎಲ್ಲವೂ ಸವರ್ಣ ದೀರ್ಘ ಸಂಧಿ ಆಗ್ತಿದಾವೆ ನೋಡಿ, ಎಲ್ಲವೂ ಸವರ್ಣ ದೀರ್ಘ ಸಂಧಿ ಆಗ್ತಾ ಇದ್ದಾವೆ. ಸರ್ ಅಮಲಕ ಮೀನಿಂಗ್ ಇದೆಯಾ ಅಂತ ಇದೆ. ಈಗ ಕರತಲ ಮಲಕ ಅಂದ್ರೆ ನೀವೇನಾದ್ರೂ ಅಂಗೈಲಿ ಇಟ್ಕೊಂಡಿದ್ರೆ ಅದು ನಿಮಗೆ ಸಂಪೂರ್ಣವಾಗಿ ಕಾಣಿಸುತ್ತಲ್ಲ, ಅದನ್ನ ಕರತಲ ಮಲಕ ಅಂತ ಹೇಳ್ತಾರೆ. ನಾವ್ ಹೇಳ್ಬೇಕಾದ್ರೆ ಸಾಮಾನ್ಯವಾಗಿ ಕರತಲ ಮಲಕ ಅಂತಾನೆ ಹೇಳ್ತೀವಿ, ಬಿಡಿಸ್ಬರ್ಸೋದಾದ ಅದು ಕರತಲ ಅಮಲಕ ಅಂತ ಹೇಳ್ಬೇಕು. ಅಂದ್ರೆ ಕಾದಂಬರಿ ಇದೆಯಲ್ಲ, ಆ ಕಾದಂಬರಿ ಆ ಉದಾಹರಣೆಗೆ ಹೇಳ್ಬೇಕಾದ್ರೆ ಅದು ನಮಗೊಂಥರ ಕರತಲ ಮಲಕ ಆಗಿದೆ ಅಂದ್ರೆ ನಿಮಗೊಂಥರ ಕಂಠಪಾಠ ಆಗಿರುತ್ತಲ್ಲ, ಆ ಸಂದರ್ಭದಲ್ಲಿ ಇದನ್ನ ಬಳಸ್ತಾರೆ. ಓಕೆ, ಎಸ್, ನಿಮಗೆ ಇವತ್ತಿನ ಕ್ಲಾಸ್ಗಳಲ್ಲಿ ಏನಾದ್ರು ಡೌಟ್ ಇದ್ರೆ ಕೇಳ್ಬೋದು. ಯಶ್ವಿಕ್ ಅವರು ಒಂದು ಡೌಟ್ ಕೇಳಿದ್ರು, ಅವರು ಮೋಸ್ಟ್ಲಿ ನನ್ನ ಕ್ಲಾಸಿಗೆ ಹೊಸ್ದಾಗಿ ಬರ್ತಾ ಇದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಅವ್ರ ಡೌಟು ತುಂಬಾ ಸೂಕ್ತವಾದಂಥದ್ದು. ನೆಕ್ಸ್ಟ್ ಸಂಜೆ ಅದಕ್ಕೊಂದು ವಿಡಿಯೋ ಮಾಡಿಬಿಡ್ತೀನಿ, ಏನು ಮಾಡಬೇಕು ಆ ಸಂದರ್ಭದಲ್ಲಿ ಅಂತ. ಆ ಥರ ಸುಮಾರು ಪ್ರಶ್ನೆ ಕೇಳಿದ್ದಾರೆ. ನಿಮಗೇನಾದ್ರು ಸಾಧ್ಯ ಆದರೆ ಆ ಥರದ ಪ್ರಶ್ನೆಗಳು ಸಿಕ್ಕಿದ್ರೆ ನನಗೆ ಕಳಿಸ್ಕೊಡಿ, ನಾನು ಕ್ಲಿಯರ್ ಮಾಡ್ತೀನಿ. ಕ್ಲಾಸ್ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸ್ಟೇಟಸ್ಗೆ ಹಾಕ್ಕೊಳ್ಳಿ. ಸೋಷಿಯಲ್ ಮೀಡಿಯಾ ಅಡ್ಮಿನ್ ಆಗಿದ್ರೆ ಅಲ್ಲಿ ಶೇರ್ ಮಾಡಿ. ಏನಾದ್ರು ಅಭಿಪ್ರಾಯ ತಿಳಿಸ್ಬೇಕು ಅಂದರೆ ಅಭಿಪ್ರಾಯಗಳನ್ನು ತಿಳಿಸಿ. ನಿಮ್ಗೆ ಯಾವ್ದಾದ್ರು ಡೌಟ್ಗಳಿದ್ರೆ ಕ್ವಶನ್ನು ಅದನ್ನು ಕಳಿಸ್ಕೊಡಿ, ನಾನು ಕ್ಲಿಯರ್ ಮಾಡ್ತೀನಿ. ಲೈವಿಗೆ ಬಂದಂಥವರಿಗೆ, ರೆಕಾರ್ಡ್ ಕ್ಲಾಸ್ ಕೇಳುವಂಥವರಿಗೆ ಎಲ್ರಿಗೂ ಧನ್ಯವಾದಗಳು.